ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಅದೊಂದು ಟಾಟಾ ಟ್ರಕ್ ಕಳ್ಸ್ಕೊಟ್ಟಿದ್ರು, 1109.
ಹಾಂ, ಹೇಳ ಹೇಳ ಹೇಳಣ್ಣ.
ಮಾಡೋದು ಎಷ್ಟಿದು?
2014.
14. ಓನರು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಪಾರ್ಟಿ ಇರ್ಬೇಕು ನಾವು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಗಾಡಿದ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಎಲ್ಲ ರೆಡಿ.
ಇದು ಲೋನ್?
ಎಲ್ಲ ಡಾಕ್ಯುಮೆಂಟ್ಸ್ ಒಟ್ಟು ಕ್ಲಿಯರ್.
ಹೌದಾ?
ಹಾಂ.
ಇದು ಲೋನ್ ಏನಾರ ಆಯ್ತಾ?
ಇಲ್ಲ, ಏನಿಲ್ಲ ಸರ್, ಲೋನ್ ಅದೇನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ನಾವು ಅಷ್ಟೊಂದು ನೋಡಿ ಪರೀಕ್ಷೆ ಮಾಡಿ ನೋಡಿ ಹೇಳ್ತೇನೆ ಸರ್.
ಹೌದಾ?
ಹಾಂ.
ಟೈರ್ಗಳು ಚೆನ್ನಾಗಿದೆ ಟೈರ್ಸ್?
ಹಾಂ, ಟೈರ್ ಚೆನ್ನಾಗಿದೆ, ಒಟ್ಟು ಹೊಸದು.
ಇಂಜಿನ್ ಕಂಡೀಷನ್ ಅಣ್ಣ?
ಹಾಂ.
Engine condition?
Engine condition full condition sir.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಗಾಡಿಗೆ ಅದು 8.5 ಟನ್ ಪಾಸಿಂಗ್ ಇದೆ ಸರ್. ಮಿನಿಮಮ್ ಒಂದು 14 ಟನ್ ಹಾಕ್ಬೋದು, 14-15 ಟನ್.
14-15 ಟನ್ ಹಾಕ್ತೀರಾ?
ಹಾಂ.
ಓಕೆ ಓಕೆ
ಅಂದ್ರೆ ನಾವು ಹಾಕಿಲ್ಲ ಅಷ್ಟು. ಅದ್ ನೀವು ತಗೊಂಡ್ರೆ ಅಷ್ಟು ಕೆಪಾಸಿಟಿ ಐತಿ.
ಅಲ್ಲಿ
ನಾವು ಲಾಸ್ಟ್ 10-11 ಟನ್ ಹಾಕಿದೇವೆ ಅದಕ್ಕೆ.
ಹೌದಾ?
ಹ್ಮ್.
ಓಕೆ ಓಕೆ ಮೈಲೇಜ್ ಎಷ್ಟು ಕೊಡ್ತದೆ? ಒಂದು 6 ಕೊಡ್ತದ?
ಏಳು ಏಳು ಇದೆ ಸರ್. ಹಾ.
6 7 ಕೊಡ್ತದೆ.
ಹಾ, 6-7. ನೀವು ಯೂಸ್ ಈಗ ಡ್ರೈವರ್ ಮಾಡಿ ಇಟ್ಕೊಂಡಿರ್ತಾರಲ್ಲ. ಹಾ, ಒಂದೇ ಒಂದೇ ಲೆವೆಲ್ ಹೊಡೆದ್ರ 7 ಕೊಡ್ತದ. ಕಚ್ಚಿ ಬಿಚ್ಚಿ ಹೊಡೆಯೋರ್ ಇದ್ರ ಅಷ್ಟೇ 5-6 ಕೊಡ್ತಾ.
ಓಕೆ, ಎಲ್ಲಿ ಗಾಡಿ ಇರ್ತದೆ ಲೊಕೇಶನ್?
ಸರ್, ಬಿಜಾಪುರ ಸರ್.
ಬಿಜಾಪುರ?
ಹ್ಮ್.
ಬಿಜಾಪುರ ಲೋಕಲ್ ಹೊರಗಡೆ ಆಯ್ತಾ?
ಲೋಕಲ್ ಸರ್, ಇಲ್ಲೇ ಒಂದು ಬಿಜಾಪುರ ಒಂದು 25 ಕಿಲೋಮೀಟರ್.
ಬಿಜಾಪುರದ 20 ಕಿಲೋಮೀಟರ್ ಆಗ್ತದಾ?
ಹಾ.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು?
ನಿಮ್ದು ಯಾವ ಸರ್? 8.5 ಹೇಳ್ಯಾರ ಸರ್ ಅವರು. ರೇಟು. ಮತ್ತೆ ನೀವು ಬಂದು ಗಾಡಿ ನೋಡಿ ನೀವು ಮಾತಾಡ್ಬೋದಲ್ಲ.
ಫೈನಲ್ ಎಷ್ಟಿಗೆ ಆಗ್ತದೆ ಗಾಡಿದು?
ಫೈನಲ್ ಏನು, ನೀವು ನೋಡ್ರಲ್ಲ ಗಾಡಿ ಸರ್, ಬಂದು ನೋಡಿ ಮಾಡಿ.
ನಾವೇನು ತಗೊಳಲ್ಲ, ಯೂಟ್ಯೂಬ್ ಇಂದ ಮಾಡಿದ್ದು.
ಹಾ ಹಾ
ಗಾಡಿ ಕಳ್ಸ್ಕೊಟ್ಟಿದ್ರು. ನಮ್ಮ ಕಡೆಯಿಂದ ಕಳ್ಸ್ಕೊಡ್ತೀವಿ. ಈಗ ಹೇಳ್ತಿರೋದು ಎಷ್ಟು, 8.5ನಾ?
ಹಾ, 8.5 ಹೇಳ್ತಾರ, ಏನ್ ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಓಕೆ ಓಕೆ.